ಸರ್, ಇವತ್ತು ಭಾರತದ ಘನ ಸರ್ಕಾರ ಏನು ಮಾಡಿದೆ, ಚಿನ್ನ ಬೆಳ್ಳಿಯ ಬೆಲೆ ಯಾವತ್ತು ಏನು ರೀತಿ ಜಾಸ್ತಿ ಆಗ್ತಾ ಇದೆ, ಮೋಸನೂ ಕೂಡ ಮಾಡುವಂಥವ್ರು ಹೆಚ್ಚಿಗೆ ಆಗ್ತಾ ಇದ್ದಾರೆ. ಈ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಭಾರತ ಸರ್ಕಾರ ಪ್ರತಿಯೊಂದರ ಮೇಲೂ ಒಂದು ಕ್ವಾಲಿಟಿ ಆಫ್ ಐಡೆಂಟಿಫಿಕೇಷನ್ ಏನು, ಚಿನ್ನ 78%, 84%, 916 ಈ ರೀತಿ ಮಾರ್ತಕ್ಕಂಥ ವ್ಯವಸ್ಥೆ ಇರೋರು ಆ ಸೀಲ್ಗಳನ್ನ ಹಾಕೇ ಕೂಡ ಮಾರಬೇಕು. ಆ ಸೀಲ್ ಇಲ್ಲದೆ ಮಾರ್ತಕ್ಕಂಥದ್ದು ನಿಷಿದ್ಧ ಅಂತೇಳಿ ವ್ಯವಸ್ಥೆ ಹೇಳಿದೆ. ಇದನ್ನು ಇವತ್ತು ನಮ್ಮ ಭಾರತ ಸರ್ಕಾರದ ನಿರ್ದೇಶಕರು ಕೂಡ ಬಂದಿದ್ದರು. ಆಮೇಲೆ ಬೆಂಗಳೂರು ಪೀಣ್ಯದಲ್ಲಿರ್ತಕ್ಕಂಥ ಅವರು ಕೂಡ ಇಬ್ಬರು ಅಧಿಕಾರಿಗಳು ಬಂದು ನಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಮಾಹಿತಿಯಿಂದ ಸ್ವಲ್ಪ ನಮಗೆಲ್ಲೋ ಒಂದು ಸ್ವಲ್ಪ ಉಸಿರಾಡುವಂಥ ವ್ಯವಸ್ಥೆ ನಮ್ಮ ಚಿನ್ನ ಬೆಳ್ಳಿ ವರ್ತಕರಲ್ಲಿ ಅನುಕೂಲ ಆಗಿದೆ. ಆಮೇಲೆ ಇದ್ರ ಜೊತೆಯಲ್ಲಿ ಗ್ರಾಹಕರಿಗೂ ಕೂಡ ಉತ್ತಮವಾದಂಥ ಚಿನ್ನವನ್ನು ಕೊಡುವಂಥ ವ್ಯವಸ್ಥೆ, ಆ ಗುಣಮಟ್ಟದ ಪರೀಕ್ಷೆ, ಗುಣಮಟ್ಟದ ವ್ಯವಸ್ಥೆ ಆ ಚಿನ್ನದ ಮೇಲೆ ಇರಬೇಕು ಅನ್ನೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದಕ್ಕೆ ಭಾರತ ಘನ ಸರ್ಕಾರಕ್ಕೂ thanks ಹೇಳಬೇಕು. ಬಹಳಷ್ಟು ವಿಚಾರಗಳನ್ನ ತಿಳಿಸಿದಂಥ ಅಧಿಕಾರಿಗಳಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕು ಅನ್ನೋ ವ್ಯವಸ್ಥೆಯಲ್ಲಿ ನಡೀತಾ ಇದೆ.